ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ CH Nadaswamy, Veekshaka Kannada ನ್ಯೂಸಿಂದ. ಪ್ರಿಯ ವೀಕ್ಷಕರೇ, ದೇಶದಲ್ಲಿ ಆಗಿರ್ಬೋದು, ರಾಜ್ಯಗಳಲ್ಲಿ ಆಗಿರ್ಬೋದು, ಸಣ್ಣ ಪುಟ್ಟ ತಾಲೂಕು, ಜಿಲ್ಲೆ, ಹಳ್ಳಿಗಾಡಿನಲ್ಲಾಗಿರ್ಬೋದು, ಈ ಅತ್ಯಾಚಾರ ತಕ್ಕಂಥ ಪೆಡಂಭೂತ ಬಹಳ ಮಟ್ಟಿಗೆ ಸದ್ದು ಮಾಡ್ತಾಯಿದೆ. ಈ ಅತ್ಯಾಚಾರಿಗಳಿಗೆ ಭಯನಿಲ್ದಂಗೆ ಆಗೋಗ್ಬಿಟ್ಟಿದೆ. ಈ ಹಿಂದೆ ಎರಡು ಪ್ರಕರಣಗಳಲ್ಲಿ, ಇದೇ ಹೆಚ್ಚಿದ ಪ್ರಕರಣಗಳಲ್ಲಿ ಮರಣದಂಡನೆ, ಎನ್ಕೌಂಟ್ರು ಇಂಥ ಶಿಕ್ಷೆಗಳನ್ನು ಜಾರಿ ಮಾಡಬೇಕಾಗಿದೆ. ಅಮಾಯಕ ಹೆಣ್ಮಕ್ಳು ಇವತ್ತು ಇಂಥ ಕ್ರೂರ ಕೃತ್ಯಕ್ಕೆ ಬಲಿಯಾಗ್ತಾ ಇದ್ದಾರೆ. ಈ ಅತ್ಯಾಚಾರಿಗಳನ್ನು ಅವಿವೇಕಿಗಳಿಗೆ, ಕಾಮಾಂಧಕರಿಗೆ ಮದುವೆ ಆಗೋಕ್ಕೆ ಏನು ರೋಗನ ಇವರಿಗೆ? ಹೋಗಲಿ, ಇವ್ರ ಮನೆಯಲ್ಲಿ ಇವರ ಅಕ್ಕ ತಂಗಿಯರಿಗೆ, ಇವ್ರ ಮನೆಯಲ್ಲಿ ಯಾರಾದರೂ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಅಂದರೆ ಇವರಿಗೆ ಮನಸ್ಸಿಗೆ ಎಷ್ಟು ನೋವಾಗಬಹುದು. ಪಾನ ಮಾತ್ರಾಗಿ ಅತ್ಯಾಚಾರ ಮಾಡ್ತಾರೆ ಅಂದರೆ ಇವರು ಮನೆಯಲ್ಲಿ ಹೆಣ್ಮಕ್ಳು ಕೂಡ ಇವರು ಪಾನ ಮಾತ್ರ ಇವ್ರ ಕಣ್ಣಿಗೆ ಹೆಂಗೆ ಕಾಣ್ತಾರೆ? ಅಲ್ಲಿ ಮಾತ್ರ ಇವರು ಕರೆಕ್ಟಾಗಿ ಇರ್ತಾರೆ. ಇವ್ರು ನನ್ನ ತಾಯಿ, ಇವಳು ನನ್ನ ತಂಗಿ, ಇವಳು ನನ್ನ ಅಕ್ಕ ಅಂತೇಳಿ. ಬೇರೆ ಹೆಣ್ಮಕ್ಳು ಮಾತ್ರ ಇವರಿಗೆ ಭೋಗದ ವಸ್ತುವಾಗಿ ಕಾಣ್ತಾರ? ನೋಡಿ, ಇವತ್ತು ಕೆಲವೊಂದು ಕೃತ್ಯಗಳು ಮಾತ್ರ ಬೆಳಕಿಗೆ ಬರ್ತಾ ಇದೆ. ಇಂಥವೆಷ್ಟು ಕೃತ್ಯಗಳು ಎಲ್ಲೆಲ್ಲಿ ನಡೀತಾ ಇದ್ದಾವೋ ಏನೋ, ಕೆಲವು ಹಾಗೆ ಮಣ್ಣು ಮುಚ್ಚಿ ಹೋಗ್ತಾ ಇದ್ದಾವೆ. ಅದು ಯಾರಾದ್ರೂ ಮಾಹಿತಿ ಕೊಟ್ಟರೆ ಇವು ಬಯಲಿಗೆ ಬರೋದು, ಇಲ್ಲ ಅಂದರೆ ಹಳ್ಳ ಹಿಡಿದು ಹೋಗ್ಬಿಡ್ತವೆ ಘಟನೆಗಳು. ಅದರಿಂದ ಕಾನೂನಿನಲ್ಲಿ ಶಿಕ್ಷೆಗಳನ್ನು ಬದಲಾವಣೆ ಮಾಡಬೇಕಾಗಿದೆ. ಈ ಕೃತ್ಯ ಮಾಡಿದವ್ರದ್ದು ಸಾಬೀತಾದರೆ ಅವರಿಗೆ ತಕ್ಷಣ ಶಿಕ್ಷೆ ಒಳಪಡಿಸ್ಬೇಕು. ಅದು ಕ್ರೂರ ಶಿಕ್ಷೆಯನ್ನೇ ಕೊಡಬೇಕು ಅವರಿಗೆ. ಯಾಕಂದರೆ ಒಬ್ಬನಿಗೆ ಆದ ಶಿಕ್ಷೆ ಇನ್ನೊಬ್ಬನಿಗೆ ಅರ್ಥ ಆಗಬೇಕು.
ಹೆಣ್ಮಕ್ಕಳು ಎಲ್ಲಿ ದುಡಿಯೋಕೆ ಹೋಗೋದು ಕಷ್ಟ ಆಗಿದೆ. ಎಷ್ಟೋ ಹೆಣ್ಣು ಮಕ್ಕಳು ಹೊಟ್ಟೆಪಾಡಿಗೋಸ್ಕರ ಗಾರೆ ಕೆಲ್ಸಕ್ಕೆ ಹೋಗೋರಿದ್ದಾರೆ, ಗಾರ್ಮೆಂಟ್ಸ್ಗೆ ಹೋಗೋರಿದ್ದಾರೆ, ಮನೆ ಕೆಲ್ಸಕ್ಕೆ ಹೋಗೋರಿದ್ದಾರೆ, ಊರಿಂದ ಊರಿಗೆ ಕೆಲಸಕ್ಕೆ ಹೋಗೋರಿದ್ದಾರೆ. ಯಾಕೆ ಅಂದರೆ ತಮ್ಮ ತುತ್ತಿನ ಚೀಲ ತುಂಬಿಸ್ಕೊಳ್ಳೋ ಸಲುವಾಗಿ. ಮನೆಯಲ್ಲಿ ವಾತಾವರಣ ಕೆಲವರು ಮನೆಯಲ್ಲಿ ಸರಿ ಇರೋದಿಲ್ಲ. ಗಂಡ ಕುಡುಕಾಗಿರ್ತಾನೆ, ಇಲ್ಲ ಗಂಡ ಇಲ್ದವ್ರು ಇರ್ತಾರೆ. ತಮ್ಮ ಮಕ್ಕಳನ್ನ ಸಾಕ್ಬೇಕಂದ್ರೆ ಅವರು ಹೊರಗಡೆ ಹೋಗಿ ದುಡಿಲೇಬೇಕು. ಇಂಥ ಅಮಾಯಕರ ಮೇಲೆ ಈ ದುಷ್ಕರ್ಮಿಗಳು ಅತ್ಯಾಚಾರ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಹೊರದೇಶಗಳಲ್ಲಿ ಆದಂಥ ಶಿಕ್ಷೆಗಳಾಗಬೇಕು ಇವರಿಗೆ. ಮಧ್ಯ ರೋಡಲ್ಲಿ ಕಟ್ಟಿಯಾಗಿ ಕಲ್ಲಲ್ಲಿ ಹೊಡೆದು ಕೊಂದಾಕ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ನಮಗೆ ಜನ್ಮ ಕೊಡೋಳು ಹೆಣ್ಣು, ನಮ್ಮನ್ನು ಸಾಕೋಳು ಹೆಣ್ಣು, ನಮ್ಮ ಎಲ್ಲ ಕಷ್ಟ ಸುಖ ನೋಡೋಳು ಹೆಣ್ಣು, ಹೆತ್ತ ತಾಯಿನೂ ಹೆಣ್ಣೆ, ಭೂತಾಯಿ ಹೆಣ್ಣು. ಈ ರೀತಿ ಹೆಣ್ಣಿನಿಗೆ ಪ್ರಾಮುಖ್ಯತೆ ಇರೋದು. ಅಂಥ ಹೆಣ್ಣನ್ನು ಕ್ರೂರವಾಗಿ ಅತ್ಯಾಚಾರ ಮಾಡ್ತಾರೆ ಅಂದರೆ ಇವರಿಗೆ ಎಂಥ ವಿಕೃತ ಮನಸ್ಸಿರುತ್ತೆ ಅಂತೇಳಿ. ಇವರಿಗೆ ಅಂಥ ಹೆಣ್ಣಿನ ಸಂಪರ್ಕ ಬೇಕಂದರೆ ಮದುವೆ ಮಾಡಿಕೊಳ್ಳಿ, ಮನೆಯಲ್ಲಿ ಹಿರಿಯರ ಸಮ್ಮುಖದಲ್ಲಿ. ಬೇರೆ ಹೆಣ್ಮಕ್ಳೇ ಬೇಕಾ ಇವರಿಗೆ? ಅದರಿಂದ ಕಾನೂನಿನಲ್ಲಿ ಇಂಥ ಅತ್ಯಾಚಾರಿಗಳಿಗೆ ಅವರು ಮಾಡಿದಂಥ ಅತ್ಯಾಚಾರ ಸಾಬೀತಾದ ಮೇಲೆ ಅವರನ್ನು ಜೈಲಲ್ಲಿಟ್ಟು ಋಣದ ಕೂಳು ಹಾಕೋದ ಬದಲಿ ಅವರು ಈ ಭೂಮಿ ಮೇಲೆ ಇರಲಿಕ್ಕೆ ಅನರ್ಹರಾಗಿರ್ತಾರೆ. ಅವರೇನು ಮಹಾ ರಾಷ್ಟ್ರ ಉಳಿಸೋಂಥ ಕೆಲಸ ಮಾಡಿರೋದಿಲ್ಲ, ಏನು ಗನಂದಾರಿ ಕೆಲಸ ಮಾಡಿರೋದಿಲ್ಲ. ಅಂಥವ್ರು ಯಾಕೆ ಜೀವ ಇಟ್ಕೊಂಡು ಈ ಭೂಮಿ ಮೇಲೆ ಇರಬೇಕು?
ಅದರಿಂದ ಈ ಅತ್ಯಾಚಾರಗಳು ಏನಾದ್ರು ನಿಯಂತ್ರಣಕ್ಕೆ ಬರಬೇಕಂದ್ರೆ ಒಂದು ಕ್ರೂರವಾದ ಶಿಕ್ಷೆ ಜಾರಿಯಾಗಬೇಕಾಗಿದೆ. ಅತ್ಯಾಚಾರ ಮಾಡಿದ ಸಾಬೀತಾದ ಮೇಲೆ ಇನ್ನೇನು ಅವನನ್ನು ಜೈಲಲ್ಲಿಟ್ಟು ಕೋರ್ಟಿಗೆ ಓಡಾಡಿಸ್ಬೇಕು ಅಂತ ಇರ್ತದೆ. ಸರಿಯಾದ ಶಿಕ್ಷೆಗಳು ಕೊಡ್ತಾ ಬಂದದ್ದೇ ಆದರೆ ನಿಜಕ್ಕೂ ಈ ಅತ್ಯಾಚಾರ ಅನ್ನತಕ್ಕಂಥ ಕೃತ್ಯಗಳು ಸ್ವಲ್ಪ ಮಟ್ಟಿಗಾದರೂ ನಿಯಂತ್ರಣ ಆಗಬಹುದು. ಆದಷ್ಟು ಬೇಗ ಈ ಅತ್ಯಾಚಾರ ಮಾಡಿದಂಥ ದುಷ್ಕರ್ಮಿಗಳಿಗೆ ಸರಿಯಾದ ಶಿಕ್ಷೆ ಆಗಲೇಬೇಕಾಗಿದೆ. ಇನ್ನು ಮುಂದೆ ಆದ್ರೂ ಹೆಣ್ಣು ಮಕ್ಕಳು ನಿರ್ಭೀತಿಯಿಂದ ತಮ್ಮ ಕೆಲಸಗಳಿಗೆ ಹೋಗಿ ಬರತಕ್ಕಂಥ ಕೆಲಸ ಆಗಬೇಕಾಗಿರೋದು ಬಹು ಮುಖ್ಯವಾಗಿದೆ. ಆ ಕೆಲಸ ಮುಂದೆ ಆಗುತ್ತಾ ಏನಾದ್ರೂ ಕಾನೂನಿನಲ್ಲಿ ಹೊಸ ಹೊಸ ನಿಯಮಗಳು ಬರ್ತಾವನ್ನೋದನ್ನು ಈ ನಾಡಿನ ಜನತೆ ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರಿಗೆ ಏನೇ ಅನ್ಯಾಯ ಆದಲ್ಲಿ, ಯಾರಿಂದನೇ ಆಗಿರಲಿ, ಧೈರ್ಯವಾಗಿ ಬಂದು ನಮ್ಮ ಸ್ಟುಡಿಯೋದಲ್ಲಿ ತಮ್ಮ ಅನಿಸಿಕೆಗಳನ್ನು ಹೇಳ್ಕೋಬೋದಾಗಿದೆ. ನಮಸ್ಕಾರ.